ಮಗಳೇ ಭೂಮಿ, ನಿನ್ನನ್ ಬಿಟ್ಟು ಹೆಂಗವ್ವ ಇರಾನೆ ನಾನು? ಯಾಕೆ ನನ್ ಬಿಟ್ಬಿಟ್ಟು ಹೊಂಟೋದೆ? ಈ ಅಮ್ಮನ್ನ ಒಂಟಿ ಮಾಡಿ ಹೊಂಟೋದಲ್ಲ. ಆ ಪಾಪಿ ನನ್ನ ಮಗಳನ್ನ ಕಿತ್ಕೊಂಡಲ್ಲಪ್ಪ. ನನ್ಗೆ ಯಾರಿದ್ದರು ಈಗ? ನಾನು ಇನ್ ಯಾಕಿದ್ದ ನಿನ್ನುವೆ? ಯಾಕವ್ವ, ಯಾಕೆ ಮಗಳೇ ಹಿಂಗ್ ಮಾಡ್ಕೊಂಡೆ? ಹುಡುಗರ ಸವಾಸ ಯಾಕವ್ವ ಮಾಡ್ದೆ? ನನ್ನ ಮಗಳು ಯಾರ ಸವಾಸನೂ ಹೋಗಿಲ್ಲ, ಚೆನ್ನಾಗ ಅವಳೆ, ನಾನು ಚೆನ್ನಾಗಿ ನೋಡ್ಕೋತಾಳೆ ಅಂದ್ರೆ ನನ್ನ ಹಿಂಗೆ ಬಿಟ್ಬಿಟ್ಟು ಹೊಂಟೋದಲ್ಲ ನೀನು. ಮಗಳೇ ಭೂಮಿ, ಯಾರನ್ನ ಮಗಳೇ ಮಗಳೇ ಅಂತ ಕರೀಲಿ ನಾನು? ನಿಮ್ಮಪ್ಪನೂ ಬಿಟ್ಟು ಹೊಂಟೋದ, ನೀನು ನನ್ನ ಬಿಟ್ಟೋದಲ್ಲವ. ಇನ್ಯಾರಿಗೋಸ್ಕರ ಬದುಕಿರೋನೆ ನಾನು? ನಾನು ನಿನ್ನ ಹತ್ರಕ್ಕೆ ಬಂದ್ಬಿಡ್ತೀನಿ. ಇನ್ಯಾಕೋಸ್ಕರ ಈ ಭೂಮಿ ಮೇಲೆ ಬದುಕ್ಲಿ ನಾನು? ಇರೋದ್ ನೀನೊಬ್ಳೇ ಮಗಳು. ನಾನು ನನ್ನ ಮಗಳು ಚೆನ್ನಾಗಿವಿ ಅಂತ ಅನ್ಕೋತಿದ್ದೆ. ಯಾರ್ ಕಣ್ ಬಿತ್ತೋ ಏನೋ, ನನ್ನ ಮಗಳೇ ನನ್ನಿಂದ ದೂರ ಹೊಂಟೋದ್ಲಲ್ಲಪ್ಪ. ಆಂಟಿ, ಓ ರಾಣಿ, ನಿಧಿ, ಬಂದ್ರವ, ಬನ್ನಿ ಬನ್ನಿ, ತ ಕೂತ್ಕೊಳ್ಳಿ. ರಾಣಿ ನೋಡವ್ವ, ಭೂಮಿ ನಿನ್ ಕರ್ಕ ಬಂದಿದ್ಲು ಮೊದಲನೇ ಸತಿ ಬಂದಾಗ. ಈಗ ನೋಡು, ನೀವೆಲ್ಲ ಬಂದು ಕೂತಿದ್ರು ಮಾತಾಡಿಸ್ತಾ ಇದ್ದಾಳ ಅಂತ. ಆಂಟಿ ಸಮಾಧಾನ ಮಾಡ್ಕೊಳ್ಳಿ, ಆಂಟಿ ಸಮಾಧಾನ ಮಾಡ್ಕೊಳ್ಳಿ. ಈ ವಿಷಯ ಕೇಳಿ ನನಗೂ ತುಂಬಾ ಬೇಜಾರಾಯ್ತು. ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಸಮಾಧಾನ ಮಾಡ್ಕೊಳ್ಳಿ ಆಂಟಿ. ಎಲ್ಲವ ಎಲ್ಲವ ಸಮಾಧಾನ, ನನ್ಗಿನ್ ಯಾರಿದ್ದರು? ನಂಗಿದ್ದಿದ್ದು ಒಬ್ಳೇ ಮಗಳು. ಎಷ್ಟು ಮುದ್ದಾಗಿ ಎಷ್ಟು ಪ್ರೀತಿಯಿಂದ ಸಾಕಿದ್ದೆ. ಈಗ ನೋಡಿದ್ರೆ ನನ್ನಿಂದ ದೂರ ಹೊಂಟೋದಳೆ. ಪಾಪಿ, ಆ ಪಾಪಿಗಂತೂ ಒಳ್ಳೇದಾಯ್ಕಿಲ್ಲ, ಅವನು ಉದ್ಧಾರ ಆಯ್ಕಿಲ್ಲ, ಸರ್ವನಾಶ ಆಗೋಗ್ಲಿ. ನನ್ ಮಗಳು ಏನ್ ಪಾಪ ಮಾಡಿದ್ಲು ಅಂತ ಕೊಲೆ ಮಾಡ್ದ. ನನ್ ಸಂಕಟ ಅವನ್ಗೂ ಬರ್ಲಿ. ನನ್ ಕೈಗೆ ಸಿಕ್ಬಿಟ್ರೆ ಅವನ್ನ ಸುಮ್ನೆ ಬಿಡಕ್ಕಿಲ್ಲ. ಪಾಪಿ ಇಂಥ ಕೆಲಸ ಮಾಡ್ಬಿಟ್ನಲ್ಲ. ಭೂಮಿ ಯಾರು ಮಾಡ್ದಾರ ತಪ್ಪು ಮಾಡಿದ್ಲ. ಅವನೆಲ್ಲಿದ್ದಾನೆ ಆಂಟಿ? ಪೊಲೀಸ್ನವ್ರ ಕೈಗೆ ಸಿಕ್ಕವನೆ. ಜೈಲಲ್ಲಿ ಅವನೇ. ಅವನು ಜೈಲಲ್ಲಿ ಇರ್ಬಾರ್ದು, ಅವನು ನನ್ನ ಕೈಗೆ ಸಿಕ್ಬೇಕು. ಜೈಲಲ್ಲಿ ಮೂರತ್ತು ಉಣ್ಕೊಂಡು ನೆಮ್ಮದಿಯಾಗಿರ್ತಾನೆ. ನಾನೇ ಅವನ್ನ ಸಾಯಿಸ್ಬೇಕು. ನನ್ನ ಮಗಳು ಎಷ್ಟು ಚೆನ್ನಾಗಿ ನಗ್ನಗ್ತಾ ಇದ್ಲು. ಈ ಲೋಪರ್ ಸ್ನೇಹ ಮಾಡಿ ತನ್ನ ಜೀವನೇ ಕಳ್ಕೊಂಡ್ಬಿಟ್ಲು. ನೀವು ಜೊತೆಲಿದ್ರಿ ತಾನೆ, ಅವಳ ಬುದ್ಧಿ ಹೇಳ್ಬೇಡ ನೀವು, ಯಾರ ಸಹವಾಸನೂ ಹೋಗ್ಬೇಡ, ಯಾವ ಹುಡುಗ್ರ ಸಹವಾಸನೂ ಹೋಗ್ಬೇಡ ಅಂತ. ಆಂಟಿ, ನಾವ್ ಎಷ್ಟೊಂದು ಹೇಳ್ದ ಗೊತ್ತಾ, ಆದ್ರೂ ಅವಳು ಕೇಳಲಿಲ್ಲ. ಬರೀ ಫ್ರೆಂಡು ಫ್ರೆಂಡು ಅನ್ಕೊ ಓಡಾಡ್ತಾ ಇದ್ಲು. ಆದ್ರೆ ಅವನು ಹೆಂಗ್ ಮಾಡ್ತಾನೆ ಅಂತ ನಾವ್ ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಮಾಮೂಲಿ ಫ್ರೆಂಡ್ಸ್ ಅನ್ಕೊಂಡು ಸುಮ್ಮನೆ ಇದ್ದು. ನನ್ಗಾರು ಒಂದ್ ಮಾತು ಹೇಳಕ್ಕಾಯ್ತಿಲ್ವವ ನೀನು? ಅವಳಿಗೆ ನಾನ್ ಬುದ್ಧಿ ಹೇಳಿ ಮನೇಲಿಸ್ಕೊಳ್ಳುವೆ, ಜೋಪಾನ ಮಾಡುವೆ ನನ್ನ ಮಗಳ. ನನ್ನ ಮಗಳು ಕಳ್ಕೊತಿತ್ತಿಲ್ಲ ನಾನು. ಆಂಟಿ, ನನ್ಗೆ ಏನ್ ಹೇಳ್ಬೇಕು ಅಂತಾನೂ ಗೊತ್ತಾಗ್ತಿಲ್ಲ ಆಂಟಿ. ಸಮಾಧಾನ ಮಾಡ್ಕೊಳ್ಳಿ ಆಂಟಿ. ಏನವ ಸಮಾಧಾನ, ಏನ್ ಸಮಾಧಾನ, ಹೆಂಗ್ ಸಮಾಧಾನ ಮಾಡ್ಕೊಳ್ಳೋದು? ನನಗೆ ಅಂತ ಇನ್ ಯಾರಿದ್ದರು ಯಾರಿದ್ದಾರೆ ಹೇಳು? ಇನ್ ಯಾವ್ದಕ್ಕೋಸ್ಕರ ಇರ್ಬೇಕು ನಾನು? ಇಲ್ಲ, ನನ್ನ ಮಗಳು ಹೋಗಿದ್ದಕ್ಕೆ ನಾನು ಹೊಂಟೋಯ್ತೀನಿ.
ಒಬ್ಳೇ ಮಗಳು ಅಂತ ಅವಳು ಕೇಳಿ ಕೇಳಿದೆಲ್ಲ ಕೊಡಿಸ್ದೆ. ಆದ್ರೆ ಅವಳು ಯಾವ ದಾರಿಲಿ ಹೋಗ್ತಿದ್ದಾಳೆ, ಏನ್ ಮಾಡ್ತಿದ್ದಾಳೆ ಯಾವುದನ್ನು ಯೋಚನೆ ಮಾಡಲಿಲ್ಲ, ಯಾವುದನ್ನು ಕೇಳಲಿಲ್ಲ. ಅವಳು ಖುಷಿ ಬಂದಂಗೆ, ಅವಳಿಗೆ ಇಷ್ಟ ಬಂದಂಗೆ ಇರಲಿ ಅಂತ, ನನ್ನ ಮಗಳು ಚೆನ್ನಾಗಿರ್ಲಿ ಅಂತ ಸುಮ್ಮನಾದೆ. ನಂದೇ ನಂದೇ ತಪ್ಪು, ಅವಳಿಂಗ್ ಹಾಕಕ್ಕೆ ನಾನೇ ಕಾರಣ. ನನ್ನ ಮಗಳು ಇಷ್ಟ ಬಂದಂಗೆ ಖುಷಿಯಾಗಿರ್ಲಿ ಅಂತ ಬಿಟ್ಟಿದ್ದು ನಂದೇ ತಪ್ಪು. ಎಲ್ಲೋಗ್ತಿದ್ಯಾ, ಏನ್ ಮಾಡ್ತಿದ್ಯಾ, ಯಾರ ಜೊತೆ ಸ್ನೇಹ ಮಾಡಿದ್ಯಾ, ಯಾವುದನ್ನು ಕೇಳಲಿಲ್ಲ ನಾನು. ಕೇಳಿ ಅವತ್ತೇ ತಿಳ್ಕೊಂಡು ಸರಿ ಮಾಡ್ಬೋದಿತ್ತೇನೋ, ನನ್ನ ಮಗಳನ್ನ ಉಳಿಸ್ಕೋಬೋದಿತ್ತೇನೋ. ನಂದೇ ತಪ್ಪು, ಎಲ್ಲ ನಂದೇ ತಪ್ಪು. ನನ್ನಿಂದನೇ ಹಿಂಗಾಗಿದ್ದು, ನನ್ನಿಂದನೇ. ನಾನು ಇರಲ್ಲ, ನಾನು ಇರಲ್ಲ. ನನ್ನ ಮಗಳು ಹೋಗಿದ್ದಾಗೆ ನಾನು ಹೊಂಟೋಯ್ತೀನಿ. ಹಂಗೆಲ್ಲ ಅನ್ಬೇಡಿ ಆಂಟಿ, ಏನೋ ಆಗೋಗಿದೆ ಆಗೋಗಿದೆ, ಸಮಾಧಾನ ಮಾಡ್ಕೊಳ್ಳಿ. ನಿಮ್ಗೆ ಅಂತ ನಾವಿಲ್ವಾ ಆಂಟಿ? ಯಾವಾಗಲೂ ನಿಮ್ಮ ಜೊತೆ ಇರ್ತೀವಿ. ನಿಮ್ಮ ಮಗಳ ಜಾಗನ ತುಂಬಕ್ಕಾಗದೇ ಇದ್ರು ನಿಮ್ಮ ಮಕ್ಕಳಾಗೆ ಇರ್ತೀವಿ ಆಂಟಿ. ನಿಮ್ಮ ಮಗಳು ಇದ್ರೆ ನಿಮ್ಮನ್ನ ಎಷ್ಟು ಚೆನ್ನಾಗಿ ನೋಡ್ಕೋತಿದ್ಲು, ಅಷ್ಟೇ ಚೆನ್ನಾಗಿ ನೋಡ್ಕೊಳಕ್ಕೆ ನಾವು ಪ್ರಯತ್ನ ಪಡ್ತೀವಿ ಆಂಟಿ. ನೀವು ಸಾಯೋ ಮಾತೆಲ್ಲ ಆಡ್ಬೇಡಿ ಆಂಟಿ, ಪ್ಲೀಸ್ ಆಂಟಿ. ಹೌದು ಆಂಟಿ, ನಾವಿದ್ದೀವಿ ಆಂಟಿ, ದಯವಿಟ್ಟು ಆ ಥರ ಎಲ್ಲ ಯೋಚನೆ ಮಾಡಬೇಡಿ. ನಾವು ನಿಮ್ಮ ಜೊತೆ ಇರ್ತೀವಿ ಆಂಟಿ. ಭೂಮಿನ ಹಿಂಗೆ ಮಾಡಿದ್ದ ಪಾಪಿ ನನಗೆ ಸರಿಯಾದ ಶಿಕ್ಷೆ ಆಗಲೇಬೇಕು. ಏನು ಶಿಕ್ಷೆ ಕೊಟ್ಟು ಏನವ ಪ್ರಯೋಜನ? ನನ್ನ ಮಗಳು ವಾಪಸ್ ಬಂದಳ ಹೇಳು. ನನ್ನನ್ನು ಕ್ಷಮಿಸ್ಬಿಡಿ ಆಂಟಿ, ಇದ್ರಲ್ಲಿ ನಂದು ತಪ್ಪಿದೆ. ಅವಳು ಏನು ಮಾಡ್ತಿದ್ದಾಳೆ ಅಂತ ನಾನು ನಿಮ್ಗೆ ಹೇಳ್ಬೇಕಿತ್ತು. ಹೇಳಿದ್ರೆ ಎಲ್ಲಾನು ತಪ್ಪಿಸಿ ನೀವು ಸರಿ ಮಾಡ್ತಿದ್ರು ಏನೋ. ನಾನೇ ಅವಳೇ ಸರಿ ಹೋಗ್ತಾ ನಾನು ತುಂಬ ಹೇಳ್ದೆ ಆಂಟಿ ಅವಳಿಗೆ, ಬೇಡ ಬೇಡ ಈ ಥರ ಎಲ್ಲ ಮಾಡಬೇಡ ಅಂತ ತುಂಬ ಸಲ ಹೇಳಿದ್ದೀನಿ. ಅವಳು ಆಯ್ತು ಆಯ್ತು ಅನ್ಕೊಂಡು ಅದನ್ನೇ ಮಾಡ್ತಾ ಹೋದ್ಲು. ಯಾವ ಹುಡುಗರು ಸರಿ ಇಲ್ಲ ಅಂತ ನನ್ಗೆ ಇಷ್ಟು ಸಲ ಹೇಳಿದ್ರು ಕೇಳಲಿಲ್ಲ. ನಾನು ಇವತ್ತು ಸರಿ ಹೋಗ್ತಾಳೆ, ನಾಳೆ ಸರಿ ಹೋಗ್ತಾಳೆ ಅಂತ ಸುಮ್ಮನೆ ಆಗ್ಬಿಟ್ಟೆ ಆಂಟಿ, ನಿಮ್ಗೂ ಹೇಳಲಿಲ್ಲ. ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ. ಭೂಮಿ ಈ ರೀತಿ ಆಗಕ್ಕೂ ನಾನೇ ಕಾರಣ, ನಂದು ತಪ್ಪಿದೆ. ನಾನು ಅವಳನ್ನ ಸರಿ ಮಾಡಲಿಲ್ಲ, ನಿಮ್ಮ ಹತ್ರನೂ ಹೇಳಲಿಲ್ಲ ಆಂಟಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ಅಯ್ಯೋ, ಅವಳ ಹಣೆ ಬರನೇ ಇಷ್ಟು ಬಿಡು. ಆ ದೇವರು ಅವಳ ಆಯುಸು ಇಷ್ಟೇ ಬರ್ದಿಂದ ಏನೋ, ಅದಕ್ಕೆ ಹೊಂಟೋದ್ಲು. ಮಗಳೇ ಭೂಮಿ. ನನಗೂ ಅವಳನ್ನ ಕೊನೆ ಸತಿ ಅವಳ ಮುಖ ನೋಡೋಕ್ಕೂ ಸಿಗ್ಲಿಲ್ಲ ಆಂಟಿ. ನನಗೂ ತುಂಬಾ ಬೇಜಾರಾಗ್ತಿದೆ. ಯಾಕವ್ವ ನೋಡಿ ಆ ಮುಖವ, ನನ್ನ ಮಗಳು ಎಷ್ಟು ಚೆನ್ನಾಗಿದ್ಲು. ಅವಳಿಗೆ ಮದುವೆ ಮಾಡಕ್ಕೆ ಗಂಡು ಹುಡುಕ್ತಾ ಇದ್ದೆ, ಹುಡ್ಗನೂ ಸಿಕ್ಕಿದ್ದ, ಹುಡುಗಂಗೂ ಇಷ್ಟ ಆಗಿತ್ತು, ಇವಳು ಇಷ್ಟಪಟ್ಟಿದ್ಲು. ಇನ್ನೇನ್ ಮದ್ವೆ ಮಾಡ್ಬೇಕು ಅನ್ನೋಷ್ಟ್ರಲ್ಲಿ ಆ ಪಾಪಿ ಇವಳು ಮದ್ವೆ ಆಗ್ತಾಳೆ ಅಂತಾನೆ ಮಾಡ್ಬಿಟ್ಟ. ನಿಧಿ, ಭೂಮಿನುವೆ ಅವ್ನ್ ಕೊಲೆ ಮಾಡ್ದಲ್ಲ ಅವನ್ನ ಇಷ್ಟಪಡ್ತಿದ್ಲ? ಅಯ್ಯೋ ಇಲ್ಲ ಆಂಟಿ, ಸುಮ್ನೆ ಫ್ರೆಂಡು ಅಂತ ಓಡಾಡ್ತಿದ್ಲು ಅಷ್ಟೇ. ಆದ್ರೆ ಅವನು ಇಷ್ಟಪಡ್ತಿದ್ನಂತೆ. ಇವಳು ಒಪ್ಕೊಳ್ಳಿಲ್ಲ ಅನ್ನೋ ಕಾರಣಕ್ಕೆ ಇನ್ನೊಂದ್ ಮದ್ವೆ ಆಗ್ತಿದ್ದಾಳಲ್ಲ ಅಂತ ಹಿಂಗ್ ಮಾಡ್ಬಿಟ್ಟಿದ್ದಾನೆ. ಯಾಕ್ರವ, ಯಾಕೊಂದ್ ಮಾತು ಹೇಳಲಿಲ್ಲ ನನ್ಗೆ ನೀವು? ಯಾಕೆ ಸುಮ್ನಾದ್ರಿ? ನನ್ ಮಗಳನ್ನ ಕಳ್ಕೊಂಬಿಟ್ನಲ್ಲ ನಾನು. ಆಂಟಿ, ನಾವು ತುಂಬಾ ಸಲ ಹೇಳಿದ್ವಿ, ಅವನು ಸುಮ್ನೆ ಆಗಿದ್ದ, ಇವಳಿಗೆ ಬೈದ್ಬಿಟ್ಟು ಸುಮ್ನಿದ್ದ. ಆದ್ರೆ ಇದ್ದಕ್ಕಿದ್ದಂಗೆ ಏನಾಯ್ತು, ಅವಳಿಗೆ ಮದ್ವೆ ಫಿಕ್ಸ್ ಆದ ತಕ್ಷಣ ಈ ರೀತಿ ಮಾಡ್ಬಿಟ್ಟಿದ್ದಾನೆ ಆಂಟಿ. ಅವತ್ ನಮ್ಮ ಮನೆಯಿಂದ ನಿಮ್ಮ ಮನೆಗೆ ಬರ್ಬೇಕಾದ್ರೆ ಈ ರೀತಿ ಘಟನೆ ಆಗ್ಬಿಟ್ಟಿದೆ. ಥೂ, ನಾನು ಅವಳ ಜೊತೆನೆ ಬರ್ಬೇಕಿತ್ತು, ಒಬ್ಬಳನ್ನೇ ಕಳಿಸ್ಬಾರ್ದಿತ್ತು ಆಂಟಿ. ಅವಳ ಜೊತೆ ನಾನು ಬಂದಿದ್ರೆ ಇವತ್ತು ಇರ್ತಿದ್ಲೋ ಏನೋ. ಅಯ್ಯೋ ಬುಡವ, ಅವಳ ಹಣೆ ಬರ. ಈತ ಗಂಡನೂ ಇಲ್ಲ, ಇನ್ನೊಬ್ಳು ಮಗನೋ ಮಗಳು ಇದ್ದಿದ್ರೆ ಹೆಂಗ ಅವ್ರ ಮುಖನಾರು ನೋಡಿ ಕಾಲ ಕಳಿಬೋದಿತ್ತು. ಯಾರು ಇಲ್ಲ, ಇದ್ದಿದ್ದೆ ಅವಳೊಬ್ಳು ಮಗಳು. ಈಗ ಅವಳು ಇಲ್ಲ, ನಾನು ಒಂಟಿ. ಇನ್ಯಾರಿಗೋಸ್ಕರ ಇರ್ಬೇಕು ನಾನು? ಹೆಂಗ್ ಬದುಕ್ಬೇಕು ನಾನು? ಆಂಟಿ ಹಂಗೆ ಅನ್ಕೋಬೇಡಿ ಆಂಟಿ, ನಿಮ್ಮ ಜೊತೆ ನಾವಿದ್ದೀವಿ, ನಿಮ್ಮ ಮಗಳ ಥರ ನಾವಿರ್ತೀವಿ. ಸಮಾಧಾನ ಮಾಡ್ಕೊಳ್ಳಿ ಆಂಟಿ. ಏನೋ ಬಿಡವ, ನಮ್ಮ ಹಣೆ ಬರನ್ನೇ ಕೆಟ್ಟಾಗಿದ್ರೆ ಯಾರು ಏನು ಮಾಡೋಕ್ಕಾಯ್ತದೆ? ದೇವರು ನಮಗೆ ಯಾಕೆ ಹಿಂಗೆ ಮಾಡ್ತಾನೆ ಏನೋ, ಹಣೆಲ್ ಬರ್ದಂಗೆ ಆಯ್ತದ ಬಿಡು. ಆದ್ರೂ ನನ್ನ ಮಗಳನ್ನ ಮರೆಯೋಕ್ಕಾಯ್ತಿಲ್ಲ ನನಗೆ. ಯಾವ ಜನ್ಮದಲ್ಲಿ ಏನು ಪಾಪ ಮಾಡಿದ್ನೋ ಏನೋ, ಎಲ್ರನ್ನೂ ಕಳ್ಕೊಂಡು ಒಂಟಿ ಪಿಸಚ್ಚಿ ಥರ ಇಷ್ಟು ದೊಡ್ಡ ಮನೇಲಿ ಒಬ್ಳೆ ಸಾಯ್ತಾ ಇದೀನಿ. ಏನು ಕರ್ಮನೋ ಏನೋ. ನೋಡಿ, ನಮ್ಮ ಜೊತೆ ಇರ್ಬೇಕಾದಳು ಹೆಂಗ್ ಫೋಟೋ ಹಾಕ್ ಕುಂತವಳೆ ಅಂತ. ಆ ದೇವ್ರಿಗೆ ನನ್ನ ಮೇಲೆ ಏನು ಕೋಪನೋ ಏನೋ, ಇಂಥ ಪರಿಸ್ಥಿತಿಗೆ ತಂದಿಟ್ಟವನೆ. ನನ್ ಯಾಕೆ ಇನ್ನೂ ಉಳಿಸಿದನು, ಯಾಕೆ ಉಳಿಸಿದನು? ನನ್ನ ಮಗಳು ಕಳ್ಕೊಂಡು ಎಷ್ಟು ನೋವು ಪಡ್ತಾವನಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಪಾಪ ಭೂಮಿ, ಅವಳಿಗೆ ರೀತಿ ಆಗ್ಬಾರ್ದಿತ್ತು. ಯಾರು ಮಾಡ್ದೇ ಇರೋ ತಪ್ಪು ಅವಳು ಏನು ಮಾಡಿರ್ಲಿಲ್ಲ. ದುಡ್ಡಿದೆ ಅಂತ ಶ್ರೀಮಂತ ಮನೆ ಹುಡುಗನ ಜೊತೆ ಸ್ನೇಹ ಮಾಡಿದ್ಲು. ಆದ್ರೆ ಅವನು ಬರೀ ಸ್ನೇಹ ಅಂತ ಮಾತ್ರ ಅನ್ಕೊಂಡಿರ್ಲಿಲ್ಲ, ಇವಳ ಪ್ರೀತಿ ಮಾಡ್ತಿದ್ದ. ಆದ್ರೆ ಇವಳು ಮೊದಲಾಗ್ಲೇ ಇನ್ನೊಂದು ಹುಡುಗನ್ ಲವ್ ಮಾಡ್ತಿದ್ಲು. ಒಂದು ಹುಡುಗನ್ ಲವ್ ಮಾಡಿದ್ಮೇಲೆ ಈ ಹುಡುಗನ ಜೊತೆ ಸ್ನೇಹ ಮಾಡಬಾರ್ದಾಗಿತ್ತೇನೋ. ನಾವು ಅವಳ ಜೊತೆಲೇ ಇದ್ವಿ, ಎಷ್ಟು ಹೇಳಿದ್ರು ಕೇಳಲಿಲ್ಲ. ಸರಿ ಹೋಗ್ತಾಳೆ ಅಂತಾನು ಅನ್ಕೊಂಡಿದ್ವಿ. ಆದ್ರೆ ಅದು ಇಲ್ಲಿಗೆ ಬಂದು ನಿಲ್ಲುತ್ತೆ, ಅವಳ ಜೀವನ ತೆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಹೊಸಬ್ರಿಗೆ ಈ ವಿಡಿಯೋ ಅರ್ಥ ಆಗದೆ ಇರ್ಬೋದು, ಆದ್ರೆ ನನ್ನ ಹಳೆ ವಿಡಿಯೋ ನೋಡ್ತಾ ಇರೋರ್ಗೆ ಭೂಮಿ ಯಾರು, ಕೊಲೆ ಮಾಡ್ದೋನ್ ಯಾರು, ಹೆಂಗಾಯ್ತು ಇದೆಲ್ಲ ಅಂತ ಗೊತ್ತಿರುತ್ತೆ. ಚಾನಲ್ನ ಈ ವಿಡಿಯೋನ ಮೊದಲನೇದಾಗಿ ನೋಡೋರ್ಗೆ ಈ ವಿಡಿಯೋ ಅಷ್ಟು ಅರ್ಥ ಆಗಿಲ್ಲ ಅಂತ ಅನ್ಕೋತೀನಿ. ಮೊದಲಿಂದನೂ ನಾನು ವಿಡಿಯೋ ನೋಡ್ಕೊ ಬಂದಿರೋರ್ಗೆ ಈ ವಿಡಿಯೋ ಅರ್ಥ ಆಗಿರುತ್ತೆ. ಅದಕ್ಕೆ ಹೆಣ್ಮಕ್ಳು ನೋಡಿ ಮಾಡಿ ಸ್ನೇಹ ಮಾಡಬೇಕು. ನೋಡಿ, ಇವತ್ತು ಭೂಮಿಗಾಗಿರೋ ಪರಿಸ್ಥಿತಿ ಬೇರೆ ಯಾವ ಹೆಣ್ಮಕ್ಳಿಗೂ ಬರಬಾರ್ದು ಅಂದರೆ ನಾವೇ ಬುದ್ಧಿವಂತರಾಗಬೇಕು. ಒಳ್ಳೇದ್ಯಾವುದು ಕೆಟ್ಟದ್ದು ಯಾವುದು ಅಂತ ನಾವೇ ಆಯ್ಕೆ ಮಾಡ್ಕೋಬೇಕು. ಯಾರ ಸಹವಾಸನೂ ಮಾಡಬಾರ್ದು. ಅದರಲ್ಲೂ ಹುಡುಗರ ವಿಷಯದಲ್ಲಿ ಹುಡುಗರು ಸ್ನೇಹ ಮಾಡಬೇಕಾದ್ರೆ ನೋಡಿ ಮಾಡಿ ಯೋಚನೆ ಮಾಡಿ, ತುಂಬಾನೇ ಯೋಚನೆ ಮಾಡಿ ಸ್ನೇಹ ಮಾಡಬೇಕು. ಇಲ್ಲಾಂದರೆ ಈ ರೀತಿ ಅನಾಹುತಗಳಾಗುತ್ತೆ. ಎಲ್ಲ ಹೆಣ್ಮಕ್ಳು ಹುಷಾರಾಗಿರಿ. ಇವತ್ತಿನ ಜಗತ್ತು ಹೆಣ್ಮಕ್ಳಿಗೆ ಅಷ್ಟು ಸೇಫ್ ಅಲ್ಲ, ತುಂಬ ಬೇಜಾರಾಗುತ್ತೆ. ಅದಕ್ಕೆ ನಮ್ಮ ಹುಷಾರಲ್ಲಿ ನಾವು ಇರಬೇಕು. ಏನೂ ತಪ್ಪು ಮಾಡ್ದಿರೋ ಹೆಣ್ಮಕ್ಳಿಗೆ ಅನ್ಯಾಯ ಆಗ್ತಿದೆ ಅಂಥದ್ರಲ್ಲಿ ನಾವು ಇನ್ನೊಬ್ಬರ ಜೊತೆ ಆಟ ಆಡೋಕೆ ಹೋದ್ರೆ ಈ ರೀತಿ ಆಗ್ಬೋದು. ಅದಕ್ಕೆ ದಯವಿಟ್ಟು ಎಲ್ಲ ಹೆಣ್ಮಕ್ಳು ನೋಡಿ ಮಾಡಿ ಸ್ನೇಹ ಮಾಡಿ ಹುಷಾರಾಗಿರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ. ಹಂಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ. ಭೂಮಿ ಆತ್ಮಕ್ಕೆ ಶಾಂತಿ ಸಿಗಲಿ. ನೀವು ಹಳಬ್ರಾದ್ರೆ ನೋಡಿದ್ದೀರಾ, ನಾವು ಮೂರು ಜನ ಬೆಸ್ಟ್ ಫ್ರೆಂಡ್ಸ್ ಆಗಿದ್ವಿ ಬೆಂಗಳೂರಿಗೆ ಬಂದಮೇಲೆ. ಇವಾಗ ಇಬ್ಬರಾಗ್ಬಿಟ್ಟಿದ್ದೀವಿ. ಏನು ಮಾಡೋಕ್ಕಾಗಲ್ಲ.